ನಿನ್ನೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಬಜೆಟ್ ಅಧಿವೇಶನದಲ್ಲಿ 7ನೇ ವೇತನ ಆಯೋಗದ ವರದಿ ಪಡೆದು ವೇತನ ಭತ್ಯೆಗಳನ್ನು ಪರಿಷ್ಕರಿಸುವುದಾಗಿ ಆಯವ್ಯಯದ ಮಂಡನೆ ಭಾಷಣದಲ್ಲಿ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿರುತ್ತಾರೆ. ಸೊ ಈ ವಿಚಾರವಾಗಿ ರಾಜ್ಯ ಸರ್ಕಾರಿ ನೌಕರರ ಸಂಘ ತಾಲೂಕು ಶಾಖೆ ಸನ್ಮಾನ್ಯ ಘನತಾವೆತ್ತ ಮುಖ್ಯಮಂತ್ರಿಗಳಿಗೆ ಮತ್ತು ಎಲ್ಲ ಸಚಿವ ಸಂಪುಟದ ಮಂತ್ರಿಮಂಡಲದವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ತಾಲೂಕು ಸಂಘ ಮತ್ತು ಪದಾಧಿಕಾರಿಗಳು ಬಯಸುತ್ತೆ. ಹಾಗೆಯೇ ಅದರಂತೆ 2024ನೇ ಫೆಬ್ರವರಿ ತಿಂಗಳ ಅಂತ್ಯದೊಳಗೆ ವೇತನ ಆಯೋಗದ ಮರವಿಯನ್ನು ಪಡೆದು ಅನುಷ್ಠಾನಗೊಳಿಸಲು ಸಂಘವು ಒತ್ತಾಯಿಸುತ್ತೆ. ಹಾಗೆ ನೂತನ ಯೋಜನೆ ರದ್ದುಪಡಿಸಿ OPS ಜಾರಿಗೆ ತರುವ ನಿಟ್ಟಿನಲ್ಲಿ ಆಯವ್ಯಯದಲ್ಲಿ ಯಾವುದೇ ಪ್ರಸ್ತಾವನೆ ಇಲ್ಲದಿರುವುದು ಸುಮಾರು 2.5-3 ಲಕ್ಷ ನೌಕರರಲ್ಲಿ ನಿರಾಶೆ ಮತ್ತು ಆತಂಕವನ್ನು ಮೂಡಿಸಿದೆ. ಮುಂದಿನ ಕ್ಯಾಬಿನೆಟ್ ಸಭೆಯಲ್ಲಿ ಈ NPS ಅನ್ನು ರದ್ದುಪಡಿಸಿ OPS ಅನ್ನು ತರ್ತಕ್ಕಂಥ ವಿಚಾರವನ್ನು ದಯವಿಟ್ಟು ಮಂಡಿಸಿ ನಮ್ಮ 3 ಲಕ್ಷ ನೌಕರರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಸಂಘದ ಅಧ್ಯಕ್ಷ ಮತ್ತು ಪದಾಧಿಕಾರಿಗಳು ಸಮಸ್ತ ಸರ್ಕಾರ ನಂಜನಗೂಡು ಸರ್ಕಾರಿ ನೌಕರರ ಪರವಾಗಿ ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತೇನೆ. ಹಾಗೆ ಜ್ಯೋತಿ ಸಂಜೀವಿನಿ ಆರೋಗ್ಯ ಭಾಗ್ಯ ವಿಚಾರವನ್ನು ಕೂಡ ನಮ್ಮ ನೌಕರರ ಮಿತ್ರರಿಗೆ ಜಾರಿಗೆ ತಂದು ಅವರ ಆರೋಗ್ಯ ಸುಧಾರಣೆಯಲ್ಲಿ, ಆರೋಗ್ಯವಂತ ಸುಧಾರಣೆಯಲ್ಲಿ ಇದ್ದದ್ದೇ ಕೆಲಸ ಮಾಡಲಿಕ್ಕೆ ಮತ್ತಷ್ಟು ಆರೋಗ್ಯವಾಗಿದ್ದರೆ ಅನುಕೂಲ ಆಗುತ್ತೆ ಅಂತಕ್ಕಂಥ ವಿಚಾರವನ್ನು ಕೂಡ ನಾನು ಮಾನ್ಯ ಗಣತಂತ್ರ ಸರ್ಕಾರದಲ್ಲಿ ಒತ್ತಾಯ ಮಾಡಲಿಕ್ಕೆ ಬಯಸ್ತೇನೆ. ಸೊ ಈ ವಿಚಾರವನ್ನು ತಾವು ಮಾಧ್ಯಮಗಳಲ್ಲಿ ಪ್ರಚುರಪಡಿಸಿ ಗಣತವೆತ್ತ ನಮ್ಮ ನೌಕರ ಬಂಧುಗಳ ಅಭಿನಂದನೆ ಸಲ್ಲಿಸಬೇಕಂತ ಈ ಮೂಲಕ ಕೋರ್ತೇನೆ.